ಮೊನ್ನೆ 11ನೇ ತಾರೀಕಿಗೆ ಸಾಯಂಕಾಲ ರಾಜ್ಯದಲ್ಲಿ ನಡೆಯುವಂತ 3 ಶಿಕ್ಷಕರ ಕ್ಷೇತ್ರ, 3 ಪದವೀಧರ ಕ್ಷೇತ್ರದ ಅಭ್ಯರ್ಥಿಗಳ ಘೋಷಣೆ ಮಾಡಲಾಗಿದೆ. ರಾಷ್ಟ್ರೀಯ ನಾಯಕತ್ವ ಇವತ್ತು ಆ ಘೋಷಣೆಯನ್ನ ಮಾಡಲಾಗಿದೆ. ಅದರಲ್ಲಿ JDS ಜೊತೆ ಕೂಡ ಮೈತ್ರಿ ಅನ್ನುವಂಥ ನಿಟ್ಟಿನಲ್ಲಿ ಕ್ಷೇತ್ರಗಳನ್ನ ಬಿಟ್ಕೊಡ್ಲಾಗಿದೆ. ಅದರಲ್ಲಿ ಇವತ್ತು ವಿಶೇಷವಾಗಿ ಉತ್ತರ ಕರ್ನಾಟಕದಲ್ಲಿ, ಉತ್ತರ ಪ್ರಾಂತದಲ್ಲಿ ಇವತ್ತು ಈಶಾನ್ಯ ಪದವೀಧರರ ಕ್ಷೇತ್ರ ಅಂದ್ರೆ ಬೀದರ್, ಕಲಬುರಗಿ, ಯಾದಗಿರಿ, ರಾಯಚೂರು, ಕೊಪ್ಪಳ, Ballari, Vijayanagara 7 ಜಿಲ್ಲೆಗಳ ಒಳಗೊಂಡಂತಹ ಈಶಾನ್ಯ ಪದವೀಧರ ಕ್ಷೇತ್ರ, ನಾರ್ತ್ ಈಸ್ಟ್ ಗ್ರಾಜುಯೇಟ್ ಕಾನ್ಸ್ಟಿಟ್ಯೂಯೆನ್ಸಿ, ಈ ಕ್ಷೇತ್ರಕ್ಕೆ ಇವತ್ತು ನನ್ನನ್ನ ಅಮರ್ನಾಥ್ ಪಾಟೀಲ್ ಅಂತ ನಾನು ಈ ಹಿಂದೆ ಕೂಡ 2012ರಿಂದ 18ರವರೆಗೆ ಈ ಕ್ಷೇತ್ರವನ್ನ ವಿಧಾನ ಪರಿಷತ್ತಿನಲ್ಲಿ ಪ್ರತಿನಿಧಿಸ್ತಾ ಇರೋಂಥದ್ದು. ಇವತ್ತು ನನಗೆ ಮತ್ತೊಮ್ಮೆ ಅವಕಾಶ ಮಾಡಿಕೊಟ್ಟಿದೆ ಪಾರ್ಟಿ. ಇದಕ್ಕೆ ಬಹುಶಃ ಈ ಸಂದರ್ಭದಲ್ಲಿ ಬಹಳ ಹೆಮ್ಮೆಯಿಂದ ಈ ಭಾಗದ ಒಬ್ಬ ಕಾರ್ಯಕರ್ತನಾಗಿ, ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತನಾಗಿ, ಸಾಮಾಜಿಕ ಕಾರ್ಯಕರ್ತನಾಗಿ ಈ ಸಂದರ್ಭದಲ್ಲಿ ವಿಶೇಷವಾಗಿ 7 ಜಿಲ್ಲೆಯ ನನ್ನ ಆತ್ಮೀಯ ಪಕ್ಷದ ಮುಖಂಡರನ್ನ ಮತ್ತೆ ಕಾರ್ಯಕರ್ತರನ್ನ, ಪದವೀಧರರನ್ನ, ಯುವಕರನ್ನ, ಮತ್ತೆ ನಮ್ಮ ರಾಷ್ಟ್ರೀಯ ನಾಯಕತ್ವ, ರಾಷ್ಟ್ರೀಯ ಅಧ್ಯಕ್ಷರಾದಂತ JP ನಡ್ಡಾಜಿ ಅವರು, ನಮ್ಮ ಯಶಸ್ವಿ ಪ್ರಧಾನಮಂತ್ರಿಗಳಾದಂತ ನರೇಂದ್ರ ಮೋದಿಜಿ ಅವರು, ಮತ್ತೆ ರಾಜ್ಯದ ಕ್ರಿಯಾಶೀಲ ಯುವಕರ ಕಣ್ಮಣಿಗಳಾದಂತ ಸನ್ಮಾನ್ಯ ವಿಜೇಂದ್ರಜಿ ಅವರ, ಮತ್ತೆ ಹಿರಿಯರಾದಂತ ಯಡಿಯೂರಪ್ಪಾಜಿ ಅವರು, ಅವರ ಆಶೀರ್ವಾದ, ಸಾಕಷ್ಟು ಕೋರ್ ಕಮಿಟಿಯ ನಮ್ಮ ಎಲ್ಲ ಹಿಂದಿನ ಮುಖ್ಯಮಂತ್ರಿಗಳು, ವಿರೋಧ ಪಕ್ಷ ನಾಯಕರುಗಳು, ಪಕ್ಷದ ಮುಖಂಡರುಗಳು, ರಾಷ್ಟ್ರ ನಾಯಕತ್ವ, ರಾಜ್ಯ ನಾಯಕತ್ವ ಇವತ್ತು ನನ್ನಂತ ಒಬ್ಬ ಸಾಮಾನ್ಯ ಕಾರ್ಯಕರ್ತರನ್ನ ಗುರುತಿಸಿ ಇವತ್ತು ಈ ಕ್ಷೇತ್ರದ ಅಭ್ಯರ್ಥಿಗಳನ್ನಾಗಿ ಮಾಡಿದ್ದಕ್ಕಾಗಿ ಮೊಟ್ಟ ಮೊದಲನೇದಾಗಿ ಈ ಎಲ್ಲಾ ಮಹನೀಯರಿಗೆ ನಾನು ಪೂರ್ವಕವಾದಂತ ಧನ್ಯವಾದಗಳನ್ನ, ಅನಂತ ಅನಂತ ಧನ್ಯವಾದಗಳನ್ನ ನಾನು ಹೇಳಲಿಕ್ಕೆ ಬಯಸ್ತೇನೆ. ಬಂಧುಗಳೇ, ಈ ಕ್ಷೇತ್ರದಲ್ಲಿ ಬೇರೆ ಬೇರೆ ಜವಾಬ್ದಾರಿಗಳನ್ನ ನನಗೆ ಇವತ್ತು ಪಕ್ಷ ಕಳೆದ ಒಂದು 20-25 ವರ್ಷದಿಂದ ಕಾರ್ಯವನ್ನ ನಿರ್ವಹಣೆ ಮಾಡ್ತಾ ಬಂದಿದ್ದೀನಿ. 2004-5ರಲ್ಲಿ ಕಲಬುರಗಿ ಅಖಂಡ ಜಿಲ್ಲೆ, ಯಾದಗಿರಿ ಕಲಬುರಗಿ ಜಿಲ್ಲಾಧ್ಯಕ್ಷನಾಗಿ ಕೂಡ ಸೇವೆಯನ್ನ ಮಾಡಿದ್ದೀನಿ. ತದನಂತರ ರಾಜ್ಯದ ಪ್ರಧಾನ ಕಾರ್ಯದರ್ಶಿಯಾಗಿ ನಿಯುಕ್ತಿಯಾಗಿ Ballari ವಿಭಾಗ, Ballari, Koppal, ರಾಯಚೂರು ಈ ವಿಭಾಗದಲ್ಲಿ ಕೂಡ ನನಗೆ ಜವಾಬ್ದಾರಿಯನ್ನು ನೀಡಲಾಗಿತ್ತು. ಆ ಸಂದರ್ಭದಲ್ಲಿ ಹೇಳ್ಕೊಂಡು ಇವತ್ತು ಈ ಕ್ಷೇತ್ರದಲ್ಲಿ ಕೂಡ ಒಡನಾಡಿಗಳನ್ನ ಬೆಳೆಸ್ಕೊಂಡಿದಂಥದ್ದು ಇವತ್ತು ಮೆಲುಕು ಹಾಕ್ತಾ, ತದನಂತರ ನನ್ನನ್ನ 2012ರಲ್ಲಿ HKDB 9ರಲ್ಲಿ Hyderabad Karnataka development board chairman ಆಗಿ ಕೂಡ ಪಕ್ಷ ಇವತ್ತು ನನಗೆ ಸೇವೆ ಸಲ್ಲಿಸುವಂತ ಅವಕಾಶ ಕೊಟ್ಟಿತ್ತು. ತದನಂತರ 2012ರಲ್ಲಿ ಈಶಾನ್ಯ ಪದವೀಧರ ಕ್ಷೇತ್ರಕ್ಕೆ ನನ್ನನ್ನು ಅಭ್ಯರ್ಥಿಯಾಗಿ ಮಾಡಿ ಈ ಕ್ಷೇತ್ರದ ಈಗಾಗಲೇ ಹೇಳಿದಂಗೆ ಪಕ್ಷದ ನಾಯಕತ್ವ, ಎಲ್ಲ 7 ಜಿಲ್ಲೆಯ ಮುಖಂಡತ್ವ, ಕಾರ್ಯಕರ್ತರ ಪಡೆ ಮತ್ತೆ ವಿಶೇಷವಾಗಿ ಪದವೀಧರರು ಮತ್ತೆ ಮಾಧ್ಯಮದ ಸ್ನೇಹಿತರ ಆಶೀರ್ವಾದದಿಂದ ಬಹಳ ಪ್ರಚಂಡ ಬಹುಮತದಿಂದ ನಾನಿವತ್ತು ಆಯ್ಕೆ ಆಗಿ ಈ ಕ್ಷೇತ್ರವನ್ನ ಪ್ರತಿನಿಧಿಸೋದು. ಆ ಸಂದರ್ಭದಲ್ಲಿ ಒಂದು ಮೆಲುಕು ಹಾಕ್ತೀನಿ. ಇವತ್ತು ಬಹಳ ಶ್ರದ್ಧೆಯಿಂದ, ಬಹಳ ಭಯಭಕ್ತಿಯಿಂದ ಒಬ್ಬ ಶಾಸಕನಾಗಿ ಈ ಕ್ಷೇತ್ರದ ಜ್ವಲಂತ ಸಮಸ್ಯೆಗಳು ಸದನದಲ್ಲಿ ಇವತ್ತು ಪ್ರತಿನಿಧಿಸಿ ಆ ಧ್ವನಿ ಎತ್ತುವಂತ ಕೆಲಸವನ್ನ ಮಾಡಿದೀನಿ ಅನ್ನುವಂತ ಹೆಮ್ಮೆ ಮಾತನ್ನ, ಅಂದ್ರೆ ಇದು ಒಂದು ನಾನು ಮಾಡಿದೀನಂತ ದೊಡ್ಡ ಮಾತಂತ ಹೇಳೋದ್ಕಿಂತ ನನಗ್ ಕೊಟ್ಟಂತ, ನನ್ನ ಮೇಲೆ ಇಟ್ಟಂತ ಭರವಸೆಯನ್ನ, ನನ್ನ ಮೇಲೆ ಇಟ್ಟಂತ ಭಾವನೆಗಳನ್ನ ಅದನ್ನ ಈ ಸೇವೆ ಮಾಡುವಂತ ಕೆಲಸ ಮಾಡಿದೀನಿ ಅನ್ನೋಂತ ಒಂದು ವಿಷಯವನ್ನ ಪ್ರಸ್ತಾಪ ಮಾಡ್ತಾ ಇವತ್ತು ಅತ್ಯಂತ ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರಸ್ತಾವನೆಗಳು ಅಂದ್ರೆ ಪ್ರಶ್ನೆಗಳು ಇವತ್ತು ಈಗಾಗಲೇ ನನ್ನ ಹತ್ರ ಒಂದು 50-60 ವಿಡಿಯೋಗಳು ಕೂಡ ಇದೆ ಆ ಸಂದರ್ಭದಲ್ಲಿ. ಅಂದ್ರೆ ಹೇಳೋ ತಾತ್ಪರ್ಯ, ಇವತ್ತು ಈಶಾನ್ಯ ಪದವೀಧರ ಕ್ಷೇತ್ರ ಕಳೆದ ಈ 7 ಜಿಲ್ಲೆ ಆಗ್ಯಾವೆ, ಹಿಂದಿನ 6 ಜಿಲ್ಲೆಗಳು Bidar, Gulbarga, Yadgir, Raichur, Koppal, Ballari 1 unit. ಪ್ರತಿಯೊಂದು ಸಂದರ್ಭದಲ್ಲಿ ಈ ಕ್ಷೇತ್ರವನ್ನ 1 ಯೂನಿಟ್ ತರ ನಾನು ಪ್ರಶ್ನೆಗಳನ್ನ ಹಾಕಿ ಹಲವಾರು ಸಂದರ್ಭಗಳಲ್ಲಿ ಈ ಕ್ಷೇತ್ರಕ್ಕೆ ಇರುವಂತ ಜ್ವಲಂತ ಸಮಸ್ಯೆಗಳ ಬಗ್ಗೆ ಸರ್ಕಾರದ ಕಣ್ತೆರೆಸುವಂತ ಕೆಲಸ ಇರಬಹುದು. ಮತ್ತೆ ವಿಶೇಷವಾಗಿ ಆರ್ಟಿಕಲ್ 371J ಇದರ ಪರಿಣಾಮಕಾರಿಯಾಗಿ ಅನುಷ್ಠಾನ ಆಗ್ಬೇಕು, ಮತ್ತೆ ಖಾಲಿ ಹುದ್ದೆಗಳ ಭರ್ತಿ ಆಗ್ಬೇಕು, ಮತ್ತೆ ನಿಯಮಿತವಾಗಿ ಎಲ್ಲಾ ಇಲಾಖೆಗಳಲ್ಲಿ ಪ್ರಮೋಷನ್ಗಳಾಗ್ಬೇಕು. ಇದರಲ್ಲಿ ದೊಡ್ಡ ಪ್ರಮಾಣದಲ್ಲಿ ಇವತ್ತು ಶಿಕ್ಷಣ ಕ್ಷೇತ್ರದಲ್ಲಿ ಖಾಲಿ ಹುದ್ದೆಗಳಿದಾವೆ, ಅದನ್ನ ಭರ್ತಿ ಆಗ್ಬೇಕನ್ನುವಂತ ನಿಟ್ಟಿನಲ್ಲಿ ಹೋರಾಟ ಮಾಡಿದಂಥದ್ದು. ಮತ್ತೆ ಇದರ ಜೊತೆ ಇವತ್ತು ಹೈದರಾಬಾದ್ ಕರ್ನಾಟಕ ಪ್ರದೇಶಾಭಿವೃದ್ಧಿ ಮಂಡಳಿಗೆ ಏನು ಅನುದಾನ ಬರ್ತದೆ ಅದನ್ನ ಬಹಳ ಸದ್ಬಳಕೆಯಾಗಿ ಈ ಕ್ಷೇತ್ರದ ಈ ವಿಭಾಗದ ಒಂದು ಅಭಿವೃದ್ಧಿ ಕಾಣಬೇಕು, ಮತ್ತೆ ಇದ್ರ ಜೊತೆ ಮಾನವ ಸಂಪನ್ಮೂಲ ಅಭಿವೃದ್ಧಿ ಕೂಡ ಕಾಣಬೇಕು. HKDB funds ಮೂಲಕ ಬರೇ ಅಸೆಟ್ ಕ್ರಿಯೇಷನ್ ಜೊತೆಗೆ ಈ ಮಾನವ ಸಂಪನ್ಮೂಲ ಕೂಡ ಬೆಳವಣಿಗೆ ಆಗ್ಬೇಕು. ಆ ನಿಟ್ಟಿನಲ್ಲಿ ಶಿಕ್ಷಣ ಕ್ಷೇತ್ರಕ್ಕೆ ಖಾಸಗಿ ಶಿಕ್ಷಣ ಸಂಸ್ಥೆಗಳಿಗಿರ್ಬೋದು, ಇವತ್ತು ಈ ಕ್ಷೇತ್ರದ ಶಿಕ್ಷಣ ಬೆಳವಣಿಗೆಗೆ ಇವತ್ತು ಅದರ ಬಳಕೆ ಸದ್ಬಳಕೆ ಆಗಿ ಒಂದ್ ಕಡೆ ಮೂಲ ಸೌಕರ್ಯಗಳ ಬೆಳವಣಿಗೆ, ಒಂದ್ ಕಡೆ ಮಾನವ ಸಂಪನ್ಮೂಲದ ಬೆಳವಣಿಗೆ ಆಗಿ ನಮ್ಮಲ್ಲಿರುವಂತ ಏನು SSLC, PUC ಈ ತರ ಫಲಿತಾಂಶಗಳ ಮೇಲೆತ್ತಬೇಕು, ಮತ್ತೆ ಶಾಲಾ ಕಾಲೇಜುಗಳ ಮೂಲ ಸೌಲಭ್ಯಗಳ ಬೆಳವಣಿಗೆ ಆಗ್ಬೇಕು, ಕಾಣ್ಬೇಕನ್ನಂತ ನಿಟ್ಟಿನಲ್ಲಿ ಕೂಡ ಸಾಕಷ್ಟು ಹೋರಾಟ ಮಾಡಿದಂಥದ್ದು. ಈ ತರ ಇವತ್ತು ಈ ಎಲ್ಲ ಹಿನ್ನೆಲೆಯೊಂದಿಗೆ ಇವತ್ತು ಏನು ಒಕ್ಕೋರ್ಲಿಂದ ಇವತ್ತು ಎಲ್ಲ 7 ಜಿಲ್ಲೆಯ ಮುಖಂಡರು, ಪದವೀಧರರು, ನಾಯಕರುಗಳು ಎಲ್ಲ ಒಂದು ಒಪಿನಿಯನ್, ಒಂದು ಸಲಹೆ ಮೇರೆಗೆ ಇವತ್ತು ಪಕ್ಷ ನನ್ನನ್ನ ಗುರುತಿಸಿ ಈ ಕ್ಷೇತ್ರದ ಅಭ್ಯರ್ಥಿಯಾಗಿ ಮಾಡಿದ್ದು. ಇದನ್ನ ಕಳೆದ ಅವಧಿಯಲ್ಲಿ ನನಗೆ ಸಾಕಷ್ಟು ಅನುಭವಗಳೊಂದಿಗೆ, ಅಂದ್ರೆ ಈ ವಿಧಾನ ಪರಿಷತ್ತಿನ ರೂಲ್ಸ್, ಪ್ರೊಸೀಜರ್ ಮತ್ತೆ ಯಾವ ತರ ಒಬ್ಬ ಸದಸ್ಯನ ಕರ್ತವ್ಯಗಳಿದಾವೆ ಒಂದು ಆ ಒಂದು ನಿಟ್ಟಿನಲ್ಲಿ ಮಾಡ್ತಾ ಮಾಡ್ತಾ ಇವತ್ತು ನನಗೂ ಕೂಡ ಅದರ ಅನುಭವವನ್ನ ತೆಗೆದುಕೊಂಡು ಇವತ್ತು ಈ ಬರುವಂತ ಸಂದರ್ಭದಲ್ಲಿ ಬಹಳ ವಿಶ್ವಾಸ ಕೂಡ ಇದೆ. ಯಾಕಂದ್ರೆ ನಂದು ಇವತ್ತು ಎಲ್ಲರಿಗೂ ಗುರ್ತಿದ್ದಂಥದ್ದು, ಕಳೆದ ಬಾರಿ MLC ಚುನಾವಣೆ ಆದ್ಮೇಲೆ 18ಕ್ಕೆ ನನ್ನ ಅವಧಿ ಮುಗಿದಾದ್ಮೇಲೆ ಪಕ್ಷ ನಿರ್ಣಯ ತಗೊಂಡು, ಇಲ್ಲ ಈ ಬಾರಿ ನಿನಗಿಲ್ಲ, Ballari ಜಿಲ್ಲೆಗೆ ಈ ಒಂದು ಅವಧಿಯನ್ನ, ಈ ಒಂದು ಅವಕಾಶವನ್ನ ಕೊಡ್ತೀವಿ ಅಂತಂದ್ರು. Ballari ಕಾರ್ಯಕರ್ತನಿಗೆ ಕೊಟ್ರು. ಬಹಳ ಸಂತೋಷದಿಂದ ಒಪ್ಕೊಂಡು ಇವತ್ತು ಇದೇ ಪಕ್ಷದಲ್ಲಿ ಕೆಲಸ ಮಾಡಿ ಆ ಅಭ್ಯರ್ಥಿಯನ್ನ Ballari ಜಿಲ್ಲೆಯಲ್ಲಿ ನಮ್ಮ ಒಬ್ಬ ಪ್ರತಿನಿಧಿ ಆಗ್ಬೇಕನ್ನೋ ನಿಟ್ಟಿನಲ್ಲಿ ಕೂಡ ನಾನು ಕೆಲಸ ಮಾಡಿದಂತ ಕೂಡ ಇವತ್ತು ಮೆಲುಕು ಹಾಕ್ತಾ, ಆ ನಿಟ್ಟಿನಲ್ಲಿ ಪಕ್ಷವನ್ನ ಇವತ್ತು
ಈಗ ಆ ಅಭ್ಯರ್ಥಿ ಕಾಂಗ್ರೆಸ್ ಸೇರ್ಬಿಟ್ರಲ್ಲ ಸರ್.
ಅವ್ರದ್ದು ಇಚ್ಛೆ, ಅವ್ರ ವಿಚಾರದ
ಅಲ್ಲ ಅಲ್ಲ, ಅಧಿಕೃತ ಪಾರ್ಟಿ ರಿಸೈನ್ ಮಾಡಿಲ್ಲ ಅವರು. ಮೊನ್ನೆ ಹಾಸ್ಪಿಟಲ್ ಸುದ್ದಿಗೋಷ್ಠಿ ಮಾಡಿ ನನ್ನ ಕಾಂಗ್ರೆಸ್ ಅಭ್ಯರ್ಥಿ ಬೆಂಬಲ ಅಂತಂದ್ರು. ಅದೇ ಅಸಮಾಧಾನ ಇತ್ತ, ರಿಸೈನ್ ಮಾಡಿದ್ರೆ ಏನಾಯ್ತು ಅನ್ಸರ್?
ಇದು ನನಗ ಅದ್ರ ಬಗ್ಗೆ ಕಲ್ಪನೆ ಇಲ್ಲ ಸರ್, ಅವರೇ ಹೇಳ್ಬೇಕು.
ಅಲ್ಲ, ಪಾರ್ಟಿಯವ್ರು ಹೇಳ ಸರ್, ಅವ್ರು ಪ್ರೆಸ್ ಮೀಟ್ ಮಾಡಿದಾಗ ಗೊತ್ತಾಯ್ತು ನಮಗೂ.
ಅಂದ್ರೆ ಪಕ್ಷ ಅವರಿಗೆ ಅವಕಾಶ ಕೊಡ್ತು, ಏನ್ ತಪ್ಪಿಲ್ಲ, ನಾವು ಸಿಗ್ಲಿ, ಇವತ್ತು ಎಲ್ಲಾ ಜಿಲ್ಲೆಗಳಿಗೆ ಸಿಗ್ಬೇಕು ಅವಕಾಶಗಳು. ಹೀಗಾಗಿ ನಾನು ಕೂಡ ಈ ಭಾಗದ ಪಕ್ಷದ ಕಾರ್ಯಕರ್ತನಾಗಿ ಬಹಳ ಸಂತೋಷದಿಂದ ಒಪ್ಕೊಂಡಿನಿ. Ballari ಜಿಲ್ಲೆ ಕೊಡ್ತಾರಂತಂದ್ರೆ ಬಹಳ ಸಂತೋಷ. ಯಾಕಂದ್ರೆ ಬಳ್ಳಾರಿಯವ್ರು ನನಗೆ ಆಶೀರ್ವಾದ ಮಾಡಿ ಕಳ್ಸಾರ, ಈ ಬಾರಿ ಬಳ್ಳಾರಿಯವ್ರು ಆಗ್ಲಿ ಅಂತನ್ನಂಥದ್ದು ಸಂತೋಷದಿಂದ ಒಂದು ವಿಚಾರವನ್ನು ಒಪ್ಕೊಂಡು ಪಕ್ಷದ ಕೆಲಸ ಕಾರ್ಯಗಳನ್ನ ಮಾಡಿದೀನಿ ಸರ್.
ಅಲ್ಲ ಸರ್, ಅವ್ರು ಏನಾಯ್ತು, ಪಾರ್ಟಿಗೆ ಅಧಿಕೃತ ರಿಸೈನ್ ಮಾಡಿಲ್ಲ. ಎಕ್ಸಾಮ್ ಮೊನ್ನೆ ನಿಮ್ಗೆ ಟಿಕೆಟ್ ಘೋಷಣೆ ಮಾಡೋಕ್ಕಿಂತ ಒಂದಿನ ಮುಂಚೆ ಹಾಸ್ಪಿಟಲ್ ಪ್ರೆಸ್ ಮೀಟ್ ಮಾಡಿ ನನ್ನ ಬೆಂಬಲ ಈ ಬಾರಿ ಕಾಂಗ್ರೆಸ್ ಅಭ್ಯರ್ಥಿ ಅಂತ ಹೇಳಿದ್ರು.
ಒಂದ್ಸರಿ ಅಲ್ಲ, ಪಾರ್ಟಿ ಅವ್ರಿಗೆ ಅವತ್ತಿಗೆ ಪಾರ್ಟಿ ಕಾರ್ಯಕರ್ತರು ಅಂತ ಹೇಳಿ ನಮ್ಗೆ ಅವ್ರು ಟಿಕೆಟ್ ಕೊಟ್ಟಿದೆ, ಅವ್ರು ಪಾರ್ಟಿಗೆ ದ್ರೋಹ ಮಾಡಿ ಹೋಗ್ತೀನಿ ಅಂತ ಹೇಳಿದ್ರೆ ಒಂದ್ಸರಿ ಅವ್ರಿಗೆ ಕೇಳ್ಬಿಡ್ರಿ, ಯಾಕೆ ಹಿಂಗ್ ಮಾಡಿದ್ರಿ ಅಂತ ಹೇಳಿ.
ನಿಟ್ಟಿನಲ್ಲಿ ಪಕ್ಷ ಕೈಗೊಳ್ತದೆ. ಅವರಿಗೆ ಅವರೇ ಉತ್ತರ ಕೊಡ್ಬೇಕಿದ್ದು. ಇಷ್ಟು ಗೌರವ ಇವತ್ತು
ಅವ್ರಿಗೆ ಅಷ್ಟೇ ಅಲ್ಲ, ಒಂದ್ಸರಿ ಅವ್ರಿಗೆ ಒಂದ್ಸರಿ ಕೇಳ್ಬಿಡ್ರಿ.
ಇಲ್ಲ, ಅವರು ಹೊಸಪೇಟೆಗೆ ಅದಾರ, ನಮಗೆ ಕೇಳಕ್ ಆಗ್ಲಿಲ್ಲ.
ಅಲ್ಲ, ಯಾವಾಗಲೂ ಸ್ವಲ್ಪ
ಅವ್ರ ಪರಿವಾರದವರಿಗೂ ಕೂಡ ಸಾಕಷ್ಟು ರಾಜ್ಯ ಮಟ್ಟದ ಸ್ಥಾನಮಾನಗಳು ಕೊಡ್ತು, ಅವ್ರಿಗೆ ಗುರುತಿಸಿ ವಿಧಾನ ಪರಿಷತ್ತಿಗೆ ಅವಕಾಶ ಕೊಡ್ತು, ಎಲ್ಲರೂ ಕೂಡ್ಕೊಂಡು ಮಾಡಿದೀವಿ ನಾವು.
ಹೊಸಪೇಟೆಗೆ ಇದೀಯ ಅಂತ.
ಇನ್ನು ಅವ್ರ ಹಣೆ ಬರ ಆಗ್ಲಿಲ್ಲ, ಅದಕ್ಕೆ ಯಾರು ಏನೋ ಇದು ಮಾಡಕ್ ಆಗ್ಲಿಲ್ಲ. ಬಟ್ ಎಲ್ಲರದು ಒಂದು ಪ್ರಯತ್ನ ಆಗಿತ್ತು ಆ ಸಂದರ್ಭದಲ್ಲಿ. ಈಗ ಅವ್ರ ವಿಚಾರಗಳು
ಅಲ್ಲ ಸರ್, 2018ರಲ್ಲಿ ನೀವ್ ಹೆಂಗೆ ಎಕ್ಸೆಪ್ಟ್ ಮಾಡಿದ್ರಲ್ಲ, 2024ರಲ್ಲಿ ಅವರು ಎಕ್ಸೆಪ್ಟ್ ಮಾಡೋ ಮನೋಭಾವ ಬರ್ಲಿಲ್ಲ ಏನಂತ.
ಏ ಇಲ್ಲ ಬಿಡ್ರಿ ಸರ್, ಅವ್ರ ಮನ್ಯಾಗ ಹೆಂಡತಿ ಕಾಂಗ್ರೆಸ್ ಇದಾಳ, ಹೆಂಗ ಅಪ್ಪಪ್ಪ ಗಂಡ ಹೆಂಡತಿ
ಅವರೇ ಹೇಳ್ಬೇಕು, ಅವರೇ ಹೇಳ್ಬೇಕು, ಅವರೇ ಹೇಳ್ಬೇಕು.
ಹಾಗೆ ಅವ್ರ
ಅವಾಗಂತ ಇದ್ದಿದ್ರು ನಡೀತು.
ಇದಕ್ಕೆಲ್ಲ ಒಂದ್ ಹೇಳ್ಬೋದು ನೋಡ್ರಿ
ಹಾ, ಹಳಿ ಎಲ್ಲ ಮನೆ ಕುಟುಂಬನೇ ಕಾಂಗ್ರೆಸ್ನಾಗ ಇದ್ದಾಗ
ಅಲ್ಲ ವೀರಭದ್ರಗೌಡ,
ಸರ್,
ಆತೊಬ್ಬತ್ ಹೆಂಗ್ ನಿಂತಕ್ ಬರ್ತಾನ ಪಾಪ.
ಈಗ ಅವ್ರ ಅಳಿಯನು ಕಾಂಗ್ರೆಸ್ MLA,
ನನಗೆ ಈಗ ನೀವಂದ್ರಲ್ಲ 20 ಅವರು ನನಗೆ
ಹಾ.
ಅವ್ರವ್ರದ್ದು ಫ್ಯಾಮಿಲಿದಲ್ಲಿ ಏನೇನು ಇರ್ತಾವ.
ಇಲ್ಲಿ ಕೂತಾರಲ್ರಿ, ಅಲ್ಲಿಂದ ಹಿಡ್ಕೊಂಡು ಇಲ್ಲಿವರೆಗೆ ಇಲ್ಲಿ ಕೂತಾರಲ್ಲ, ಇವ್ರ ಸಂಸ್ಕಾರ ಹಿರಿಯರ ಸಂಸ್ಕಾರ ಪಡೆದು ನಾ ಬಂದೀನಿ. ಯಾಕಂದ್ರೆ ನನಗೆ ಯಾವತ್ತು ನಾವು ನೋಡಿದೀವಿ ಹಲವಾರು ಸಂದರ್ಭಗಳಲ್ಲಿ ಈ ಟಿಕೆಟ್ ಕಟ್ ಆದಾಗ ಯಾವ ತರ ಒಬ್ಬ ಹ್ಯೂಮನ್ ಸೈಕಾಲಜಿ ಇರ್ತದ, ಮಾನಸಿಕತೆ ನೋಡಿವಿ.
ಹೌದು.
ಬೇರೆ ಬೇರೆ ಇದು ಕಾರ್ಯಗಳಿಂದ ನಮ್ಮ ಅದು ಪ್ರದರ್ಶನ ಕೂಡ ಮಾಡ್ತೀವಿ, ಆ ಸಿಟ್ಟು ಹೊರಗೆ ಹಾಕಂತದ್ದು. ಆದ್ರೆ ನನಗೆ ನಾನೇ ತಾಳ್ಮೆ, ನನಗೊಂದು ಅವಕಾಶ ಕೊಟ್ಟದ್ ಪಾರ್ಟಿ ಇವತ್ತು ಬಳ್ಳಾರಿಗೆ ಅಂತಂದ್ರೆ ನಾನು ಗೌರವಯುತವಾಗಿ ಒಪ್ಕೋಬೇಕನ್ನಂಥದ್ದು ಮಾನಸಿಕತೆಯಿಂದ ನಾನು ಕೆಲಸ ಮಾಡ್ಕೊಂಡು ಬಂದು ಟಿಕೆಟ್ ಕಟ್ ಆಗಿ ಮರುದಿವಸದಿಂದ ಈ ಕ್ಷೇತ್ರದ ಕೆಲಸ ಮಾಡ್ಕೊಂಡು ಬಂದಿದ್ದೀನಿ. ಬೇರೆ ಬೇರೆ ಇವತ್ತು ಈ ಕಟ್ಟಡದ ನಿರ್ಮಾಣದ ಒಂದು ಜವಾಬ್ದಾರಿ ಇತ್ತು, 7 ಜಿಲ್ಲೆದು ವಿಜಯ ಸಂಕಲ್ಪ ಅಭಿಯಾನ ಯಾತ್ರೆಗಳು ಮಾಡಿದೀವಿ, ಸದಸ್ಯತ್ವ ಅಭಿಯಾನ ಮಾಡಿದೀವಿ. ಅಂದ್ರೆ ನಿರಂತರ ಕಳೆದ ಒಂದು 20 ವರ್ಷದಿಂದ ಈ 7 ಜಿಲ್ಲೆಗಳಲ್ಲಿ ಲೈವ್ ನಿರಂತರ ಸಂಪರ್ಕದಲ್ಲಿ ಬಹಳ ಆತ್ಮೀಯತೆಯಿಂದ ಕೆಲಸ ಮಾಡ್ಕೊಂಡು ಬಂದಿದ್ದೀವಿ. ಮತ್ತೆ ಇವತ್ತಂತೂ ವಿಶೇಷವಾಗಿ ಮೊನ್ನೆ ಘೋಷಣೆ ಆಯಿತು. ನಿನ್ನೆ ರಾಜ್ಯಾಧ್ಯಕ್ಷರಿಂದ ಬಿ ಫಾರ್ಮ್ ತಗೊಂಡು ಹಿರಿಯರಾದಂತ ಯಡಿಯೂರಪ್ಪನವರ ಆಶೀರ್ವಾದ ದರ್ಶನವನ್ನ ಪಡೆದು ವಿಜೇಂದ್ರ ಅವರನ್ನ ಭೇಟಿಯಾಗಿ ಮೊದಲನೇದಾಗಿ ನನಗೆ ಅನ್ಸಿದ್ದು ಕ್ಷೇತ್ರವನ್ನ ಪ್ರವೇಶ ಮಾಡ್ಬೇಕು, ಎಂಟರ್ ಆಗ್ಬೇಕು. ಆ ಎಂಟರ ಪ್ರವೇಶವನ್ನ ಇವತ್ತು ಬ್ಯಾಂಗ್ಳೂರ್ ಮುಖಾಂತರ ಬಂದು ಬಳ್ಳಾರಿಯಲ್ಲಿ ನಿಮ್ಮೆಲ್ಲರ ದರ್ಶನವನ್ನ ಪಡೆದು ತಾಯಿ ಕನಕದುರ್ಗಮ್ಮನ ಇವತ್ತು ಬೆಳಿಗ್ಗೆ ಹೋಗಿದೆ, ಕನಕದುರ್ಗಮ್ಮನ ಆಶೀರ್ವಾದವನ್ನ ಪಡೆದು ಇವತ್ತು ಬಂದಿದ್ದೀನಿ. ಬಹಳ ಸಂತೋಷದಿಂದ ಬಹಳ
ಪಾಟೀಲ್ರೆ, ಈಗ ನಮ್ಮ ಪ್ರಶ್ನೆ, ಕಳೆದ ಬಾರಿಯ ಚುನಾವಣೆಯ ಫಲಿತಾಂಶ
ಅದೇ ಶಾಸಕನಾಗಿ ವಿಧಾನ ಪರಿಷತ್ನಲ್ಲಿ ಇದು ಹಲವಾರು ಬಾರಿ ಈ ನಿಟ್ಟಿನಲ್ಲಿ ಅದರಲ್ಲಿ ಕೆಲವು ಸಂದರ್ಭಗಳಲ್ಲಿ ಯಶಸ್ಸು ಕಂಡಿದ್ದೀನಿ. ಈಗ ಸಹಾಯಕ ಪ್ರಾಧ್ಯಾಪಕರ ನೇಮಕಾತಿ, PUC ಉಪನ್ಯಾಸಕರ ನೇಮಕಾತಿ ಅಂತ ಇದರಲ್ಲಿ ಬಂದಂತ ಇವು ನೋಟಿಫಿಕೇಶನ್ ಹೊರಡಿಸಂತದ್ದು, ನೋಟಿಫಿಕೇಶನ್ ಹೊರಸಾದ್ಮೇಲೆ ಅಲ್ಲಿ ಏನ್ ಸಮಸ್ಯೆಗಳು ಉದ್ಭವ ಆದವು, ನಮ್ಮ ಹೈದರಾಬಾದ್ ಕರ್ನಾಟಕ ಬಿಟ್ಟು ಇತರ ಪ್ರದೇಶಕ್ಕೆ ಅವರು ಕೋರ್ಟಿಗೆ ಹೋದ್ರು ಅಂತ ಸಂದರ್ಭದಲ್ಲಿ ಅದನ್ನ ಟ್ಯಾಕಲ್ ಮಾಡಂತದ್ದು, ಅವ್ರಿಗೆ ಕೈಗೆ ಬಂದು ತುತ್ತು ಬಾಯಿಗೆ ಬರ್ಲಿಲ್ಲ ಅಂತ ಅನ್ನಂತ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಅಂತದನ್ನ ಸ್ಟಾರ್ಟಿಂಗ್ ಇಂದ ಕಡೆವರೆಗೆ ಅವ್ರಿಗೆ ಆರ್ಡರ್ ಸಿಗೋವರೆಗೆ ಕೂಡ ಸಾಕಷ್ಟು ಜನ ಇಲ್ಲೇ ಇದಾರೆ ಸರ್. ಅಂತದ್ರಲ್ಲಿ ಕೂಡ ನಂದು ಒಂದು ಸಣ್ಣ ಸೇವೆ ಅವ್ರಿಗೆ ಸಲ್ಲಿಸುವಂತ ಕೆಲಸ. ಮತ್ತೆ ಇವತ್ತು ಸತತವಾಗಿ ಒಂದು ಬಾರಿ ಎರಡು ಬಾರಿ ಎಲ್ಲ ಸದನದಲ್ಲಿ ಖಾಲಿ ಹುದ್ದೆ ಬಗ್ಗೆ ಭರ್ತಿ, ನಮ್ ಸರ್ಕಾರ ಇರ್ಲಿ ಯಾವುದೇ ಸರ್ಕಾರ ಇರ್ಲಿ, ಈ ಖಾಲಿ ಹುದ್ದೆಗಳ ಭರ್ತಿ ಆಗ್ಬೇಕು. ಮತ್ತೆ ಇದರ ನಿಟ್ಟಿನಲ್ಲಿ ಯುವಕರಿಗೆ ಹೆಚ್ಚಿನ ಅವಕಾಶಗಳು ಸಿಗ್ಬೇಕನ್ನಂತ ನಿಟ್ಟಿನಲ್ಲಿ ಇವತ್ತು ವಿಧಾನ ಪರಿಷತ್ ಸದಸ್ಯನಾಗಿ ಕೆಲಸ ಮಾಡಿ
ಈಗ ರಾಜ್ಯದಲ್ಲಿ ಖಾಲಿ ಹುದ್ದೆಗಳು ಏನ್ ನಿಮ್ ಗಮನಕ್ಕೆ ಏನಾದ್ರು ಇದೆಯಾ ಏನಂತ?
ಈಗ ನಾನು ಅವಾಗ ಇದ್ದಂತ ಪರಿಸ್ಥಿತಿಯಲ್ಲಿ ಸುಮಾರು 50,000 ಅನ್ನಂತದ್ದು ಇತ್ತು. ನಮ್ ಸರ್ಕಾರ ಬಂದಾದ್ಮೇಲೆ ಈ ಪ್ರಕ್ರಿಯೆ ನೇಮಕಾತಿ ಆಗ್ತಾ ಆಗ್ತಾ ಬಂದು ಇವತ್ತು ಕೂಡ ದೊಡ್ಡ ಸಂಖ್ಯೆಯಲ್ಲಿ 20, 25, 30,000 ಹುದ್ದೆಗಳು ಖಾಲಿ ಇದ್ದಾವನ್ನಂಥದ್ದು ಒಂದು ಮಾಹಿತಿ ಇದೆ. ಆ ನಿಟ್ಟಿನಲ್ಲಿ ಇವತ್ತು ನನ್ನ ನೇಮಕಾತಿ ಆಗ್ಬೇಕನ್ನಂಥದ್ದು ಕೂಗ್ ನಂದು ಡೇ 1 MLC ಆಗಿ ಏನ್ ಆಯ್ಕೆಯಾಗಿ ಮೊದಲೇ ಸದನದಲ್ಲಿ ಸೇರಿದೀನಿ. ಕಡೆ ದಿವಸವರೆಗೆ ಕೂಡ ಆ ಪ್ರಶ್ನೆ, ಆ ಹೋರಾಟ ನಿರಂತರವಾಗಿ ಮಾಡಿ ಸದನದ ಬಾವಿಯಲ್ಲಿ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳ ಎದುರುಗಡೆ ಅವರು ಉತ್ತರ ಕೊಡದೇ ಇದ್ರೆ ಅವ್ರ ಎದುರುಗಡೆ ಕೂತು ಧರಣಿ ಮಾಡಿದೀನಿ. ನೀವು ಇವತ್ತು ಮಲ್ತಾಯಿ ಧೋರಣೆ ಮಾಡ್ತಾ ಇದ್ದೀರಿ, ಇದನ್ನ ನೀವು ಗಮನಕ್ಕೆ ತಗೊಂಡು ಹೈದರಾಬಾದ್ ಕರ್ನಾಟಕ, ಹಿಂದಿನ ಹೈದರಾಬಾದ್ ಕರ್ನಾಟಕ, ಇವತ್ತಿನ ಕಲ್ಯಾಣ ಕರ್ನಾಟಕದ ಜಿಲ್ಲೆಗಳಿಗೆ ಹೆಚ್ಚಿನ ಅವಕಾಶ ಕೊಡಬೇಕು, ಕೊಡದೇ ಇದ್ರೆ ನಾನು ಹೇಳಲ್ಲ ಅಂತಂದು ಅವ್ರ ಎದುರುಗಡೆ ಬಾವಿಯಲ್ಲಿ ಧರಣಿ ಕೂಡ ಮಾಡಂತ ಕೆಲಸ ಮಾಡಿದೀನಿ ಅಂತ ಮಾತನ್ನ ನಾನು ಇವತ್ತು ಈ ಸಂದರ್ಭದಲ್ಲಿ ಹಂಚ್ಕೊಳ್ಳೋಕೆ ಬಯಸ್ತೇನೆ.
ಈಗ ನಮ್ಮ ballari ಅಭ್ಯರ್ಥಿ ಹೋದ್ ಸರಿ JDS ಇದ್ರು, ಈಗ ಪಕ್ಷೇತರಾಗಿ ನಾಳೆ ನಾಮಿನೇಷನ್ ಮಾಡ್ತಾ ಇದಾರ. ಈಗ ಹೋದ್ ಸರಿ ಅವರು ಪ್ರಬಲವಾಗಿನೇ ಸ್ಪರ್ಧೆಯಾಗಿ ಫೈಟ್ ಕೊಟ್ಟಿದ್ರು.
ಫೈಟ್ ಕೊಟ್ಟು
ಈ ಸಾರಿ ಈ ಬಳ್ಳಾರಿಯಲ್ಲಿ ಕುತ್ಕೊಂಡು ಮಾತಾಡ್ತಾ ಇದಿರಲ್ವಾ, ಈ ballari ಸ್ಪರ್ಧೆನ ಹೆಂಗೆ ಎದುರಿಸ್ತಾರೆ ಅಂತ, ನಿಮ್ಗೆ ಏನ್ ಬಲ ಇದೆ ಇಲ್ಲಿ ಅಂತ ಕೇಳ್ತಾ ಇದೀವಿ.
ಒಂದು ಸರ್, ಇಲ್ಲಿ ಬಲ ಇಲ್ಲಿದೆ. ಒಂದು ಅವರಿಗೆ ಒಂದು ಘಟಾನುಘಟಿ ನಾಯಕರು, ಅವ್ರಿಗೆ ಶಕ್ತಿ ತುಂಬಂತ ಒಬ್ಬ ಕಾರ್ಯಕರ್ತ. ನಂದಂತೂ ತೆರೆದ ಪುಸ್ತಕ ಇದೆ, ಟ್ರೈಡ್ ಟ್ರಸ್ಟೆಡ್ ಅಂಡ್ ಪ್ರೂವ್ಡ್, ಪಹಲೆ ಇಸ್ತೆಮಾಲ್ ಕರೋ ಫಿರ್ ವಿಶ್ವಾಸ ಕರೋ ಅಂದಂಗೆ ವಿಶ್ವಾಸಿಕ ಒಬ್ಬ ಸಾಮಾನ್ಯ ಕಾರ್ಯಕರ್ತ, ಒಬ್ಬ ವಿಶ್ವಾಸಿಕ ಇಲ್ಲಿನ ಜನಪ್ರತಿನಿಧಿಯಾಗಿ ವಿಧಾನ ಪರಿಷತ್ನಲ್ಲಿ ಕೆಲಸ ಮಾಡಿದಂತ ಒಂದು ಬಲ ಇವತ್ತು ನನ್ನ ಜೊತೆ ಇದೆ. ಹೀಗಾಗಿ ಇವತ್ತು ಯಾರ್ಯಾರು ಏನೇನ್ ಮಾಡ್ಬೇಕಂತನಂತ ಆಶ್ವಾಸನೆಯನ್ನು ಕೊಡ್ತಾರಲ್ಲ, ಅದು ಈಗಾಗಲೇ ನಾನು ನಿರ್ವಹಣೆ ಮಾಡಿದ್ದೀನಿ. ಈಗ ನನಗೆ ಮುಂದೆ ಇನ್ನೂ ಒಂದು ಪಂಚ್, ಒಂದು ಬಲಿಷ್ಠ ಇದರಲ್ಲಿ ರೂಲ್ಸ್ ಪ್ರೊಸೀಜರ್ಸ್ ಅದರಲ್ಲಿ ಏನೂ ಉಳಿದಿಲ್ಲ. ಈಗ ನಂದು ಇಷ್ಟು ವಾರ್ಡ್ರೋಬ್, ನಂದು ಈ ಭಾಗದ ಪ್ರಸ್ತಾವನೆಗಳು, ಹೋರಾಟಗಳು ಎಲ್ಲ ದಾಖಲೆಗಳಲ್ಲಿದಾವೆ. ಹೀಗಾಗಿ ಮತ್ತೊಬ್ಬರಿನ ABCD ದಿಂದ ಹೇಳ್ಬೋದು, ಆದ್ರೆ ನಾನು ಈಗಾಗಲೇ ನಾನು ಮಾಡಿದ್ದೀನಿ. ಮುಂದಿನ ಅವಧಿಯಲ್ಲಿ ಏನು ಎಲೆಕ್ಟ್ ಆಗಿ ಹೋಗ್ತೀನಿ ನಿಮ್ಮ ಆಶೀರ್ವಾದದಿಂದ, ಆ ಮುಂದಿನ ಅವಧಿಗೆ ಇನ್ನೂ ಹೆಚ್ಚಿನ ಒಂದು ಸೀರಿಯಸ್ ಆಗಿ ಹೆಚ್ಚಿನ ಒಂದು ಬಲದಿಂದ ಈ ಕೆಲಸವನ್ನ ನಿರ್ವಹಣೆ ಮಾಡ್ತೀನಿ, ಅದರಲ್ಲಿ ಯಶಸ್ಸು ಕಾಣ್ತೀನಿ ಅನ್ನೋಂಥ ವಿಶ್ವಾಸ ಇವತ್ತು ನನಗಿದೆ. ಆ ನಿಟ್ಟಿನಲ್ಲಿ ಇವತ್ತು ಯಾರೇ ಅಭ್ಯರ್ಥಿ, ನಾನು ಬಹಳ ಸಣ್ಣವನು, ಯಾವ ಅಭ್ಯರ್ಥಿಗಳ ಜೊತೆ ನಾನು ತುಲನೆ ಇಲ್ಲ. ಆದ್ರೆ ಈ ಕ್ಷೇತ್ರದಲ್ಲಿ ಒಬ್ಬ MLC ಆಗಿ ಮಾಡಿದಂತ ಸಾಧನೆ ಬಹುಶಃ ಯಾರಿಗದು ಕನಕಮ್ಮನ ಕನಕದುರ್ಗಮ್ಮನ ದಯದಿಂದ ಸಿಕ್ಕಿಲ್ಲ, ನನ್ಗೆ ಸಿಕ್ಕ್ಯದ. ನಾನು ಪ್ರೂವ್ ಮಾಡಿ ತೋರಿಸಿದ್ದೀನಿ. ಹೇಳ್ದಲ್ಲ, ಟ್ರೈಡ್, ನನಗ ನೋಡಿರಿ ನೀವು, ಟ್ರಸ್ಟೆಡ್, ಒಂದು ಭರವಸೆ ಹುಟ್ಟಿಸಿ ನಾನು, ಮತ್ತೆ ಪ್ರೂವ್ಡ್ ಆಲ್ರೆಡಿ ಸಿದ್ಧ ಮಾಡಿ ತೋರಿಸಿದ್ದೀನಿ ನಾನು. ಒಬ್ಬ ಚುನಾಯಿತ ಪ್ರತಿನಿಧಿ ಹೇಗಿರ್ಬೇಕಂತ ಎಲ್ಲ ಆಯಾಮಗಳು ಯಾ ಇದ್ರಲ್ಲಿ ನಿಟ್ಟಿನಲ್ಲಿ ಚರ್ಚೆ ಅಂತೀರಿ, ಆ ಚರ್ಚೆಗೂ ನಾವು ತಯಾರ. ಹೀಗಾಗಿ ಆ ಬಲ, ಆ ವಿಶ್ವಾಸ, ಆ ಒಂದು ಧೈರ್ಯದೊಂದಿಗೆ ಇವತ್ತು ಎಲ್ಲರಿಗೂ ನಾಯಕತ್ವದ ಜೊತೆ ನಾವು ಹೋಗ್ತೀವಿ, ಯಶಸ್ಸು ಕಾಣ್ತೀವಿ ಅನ್ನೋಂಥದ್ದು ಒಂದು ವಿಶ್ವಾಸ ಇದೆ. ಈ ನಿಟ್ಟಿನಲ್ಲಿ ನಾನು ಒಂದು ಅಪೀಲ್ ತಮ್ಮ ಮುಖಾಂತರ, ಟೈಮ್ ಶಾರ್ಟ್ ಇದೆ, ಅದಕ್ಕ ತಾವು ಬಹಳ ಯೋಚನೆ ಮಾಡಿ ಯಾರು ಈಗಾಗಲೇ ಇದರಲ್ಲಿ ಮಾಡಿ ತೋರಿಸಿದಾರೆ ಸೇವೆನ. ಇವತ್ತು ನಾವು ನೋಡ್ತೀವಿ, ಎಲ್ಲೋ ಕೆಲ್ಸದವ್ರಿಗೆ ಇಟ್ಕೊಳ್ಳೋದು, ಸ್ಟಾಫ್ ಇಟ್ಕೊಳ್ಳೋದು ಸರ್.
ಹೊಸಬ್ರಿಗೂ ಅವಕಾಶ ಕೊಡ್ಬೇಕಲ್ಲ ಸೇವೆಗೆ.
ಅಲ್ಲ,
ನೀವು ಸೇವೆ ಮಾಡಿರಿ ಇಲ್ಲ ಅಂತಲ್ಲ.
ಇದು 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 ಏನಾಗ್ತದೆ ಸರ್, ಇದು ಚುನಾಯಿತ ಪ್ರತಿನಿಧಿಗಳ ಪ್ರಶ್ನೆ ಬರ್ತದೆ. ಇಲ್ಲಿ ನಾವು ಎಲ್ಲೆಲ್ಲಿ ನಾವು ಏನ್ ಮಾಡ್ಕೋತೀವಿ, ಸ್ವಲ್ಪ ಹಿಂದೆ ನೀ ಎಲ್ಲೆಲ್ಲಿ ಜಾಬ್ ಮಾಡಿದಿ, ನಿನ್ನ ಅನುಭವ ಏನು, ಎಕ್ಸ್ಪೀರಿಯನ್ಸ್ ಏನು ಅಂತ ಕೇಳ್ತೀವಿ, ಯಾವ್ದಾವ್ದೋ ಏನೇನೋ ಗ್ಯಾರಂಟಿ ಕೇಳ್ತೀವಿ. ಹೀಗಾಗಿ ಇವತ್ತು ಇದು ಎಲ್ಲದರ ಉತ್ತರ ಅಮರ್ನಾಥ್ ಪಾಟೀಲ್. ಹೀಗಾಗಿ ನಿಮ್ಮ ಮೂಲಕ ಇವತ್ತು ನಾನು ವೈಯಕ್ತಿಕವಾಗಿ ಯಾರಿಗೆ ಭೇಟಿಯಾಗದ ಅವಕಾಶ ಸಿಗ್ತದೋ ಇಲ್ಲೋ ಗೊತ್ತಿಲ್ಲ, ಆದ್ರೆ ನಾನು ಭರವಸೆ ಕೊಡ್ತೀನಿ, ಇವತ್ತು ನಿರಂತರವಾಗಿ ಕಳೆದ 20 ವರ್ಷದಿಂದ ಯಾವ ತರ ಒಂದು ನಿರಂತರ ಸಂಪರ್ಕದಲ್ಲಿ ಇದ್ದೀನಿ ನಾನು, ಬೀದರಿಂದ Ballari vijayanagaraದವರೆಗೆ, ಮುಂದೆ ಕೂಡ ಈ ಕ್ಷೇತ್ರವನ್ನ ಸತತ ಮುಖಂಡರ ಸಂಪರ್ಕ, ಮತ್ತೆ ವಿಶೇಷವಾಗಿ ಇಲ್ಲಿ ಸಾಕಷ್ಟು ಜನ ಅನುಭವ ಕೂಡ ಇದೆ. ಪ್ರತಿ ಸೆಷನ್ ಬಂದಾಗ ನಾನು ಕೆಲವು ಟಿಪ್ಸ್, ನಾವೇನ್ ಮೇಧಾವಿಗಳಲ್ಲ, ನಿಮ್ಮ ಮಾರ್ಗದರ್ಶನದಲ್ಲಿ ನಿಮ್ಮ ಸಲಹೆ ಸೂಚನೆಗಳನ್ನು ತಗೊಂಡು ನಾನು ಪರ್ಫಾರ್ಮ್ ಮಾಡಿದಂಥದ್ದು, ನಿರ್ವಹಣೆ ಮಾಡಿದಂಥ ಜವಾಬ್ದಾರಿಗಳನ್ನ ಮುಂದೆ ಕೂಡ ಅದನ್ನ ನಿರ್ವಹಣೆ ಮಾಡ್ತೀನಿ.